ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾವು ಮನೆಯಲ್ಲೆಲ್ಲ ಪಾಟೆಲ್ಲ ಇಟ್ಕೊತಾ ಇರ್ತೀವಿ. ನಮಗೆ ಪಾಟೆಲ್ಲ ಮನೆಯೊಳಗೆ ಇಟ್ಕೊಳಕ್ಕೆ ಇಷ್ಟ ಇಲ್ಲ ಅಂತಂದರೆ ನಾವೇನು ಮಾಡಬೇಕಪ್ಪ ಅಂದರೆ, ನೋಡಿ ಸ್ನೇಹಿತರೆ, ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಸೇಮು ಪಾಟ್ ಥರನೇ ಇದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹಾಂ, ಎಷ್ಟು ಇದ್ದಾವೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಇಲ್ಲಿ ಎಲ್ಲ ನಾವು ಗಿಡ ಹಾಕಿದರೆ, ಮಣ್ಣು ಹಾಕಿದರೆ ಇಲ್ಲಿ ಒಂದು ಸಣ್ಣ ಹೋಲ್ ಮಾಡಿದ್ದಾರೆ ನೋಡಿ. ಎರಡು ಹೋಲನ್ನು ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ಒಂದು ಹೋಲಿದೆ, ಇಲ್ಲಿ ಒಂದು ಹೋಲಿದೆ, ಎರಡು ಹೋಲಿದೆ. ನಾವು ಈ ಈ ಥರ ಒಂದು ಬ್ಯಾಗಲ್ಲಿ ನಾವು ನಮ್ಮ ಗಿಡನ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಕೆಳಗಡೆ ಎಲ್ಲ ಒಂದು ಸ್ವಲ್ಪ ಕಲ್ಲನ್ನು ಹಾಕ್ಬಿಟ್ಟು, ಆಮೇಲೆ ಮರಳು ಹಾಕ್ಬಿಟ್ಟು, ಕೋಕೋಪೀಟ್ ಹಾಕಿ, ಮಣ್ಣು ಹಾಕಿ, ನಿಮ್ಮ ಮನೇಲಿ ಗೊಬ್ಬರ ಇದ್ದರೆ ಗೊಬ್ಬರನೂ ಹಾಕಿ, ನಾವು ಯಾವುದೇ ಒಂದು ಮಲ್ಲಿಗೆ ಗಿಡ ಆಗಿರ್ಬೋದು, ಗುಲಾಬಿ ಗಿಡ ಆಗಿರ್ಬೋದು, ಮನೆ ಪ್ಲೇಟ್ ಗಿಡ ಆಗಿರ್ಬೋದು, ವಾಸ್ತು ಗಿಡ ಆಗಿರ್ಬೋದು, ಏನೇ ಒಂದು ಗಿಡ ನಿಮಗೆ ಯಾವ್ದು ಗಿಡ ಇಷ್ಟ ಆಗುತ್ತೆ ಆ ಗಿಡನ ನಾವು ಇದರಲ್ಲಿ ಈ ಬ್ಯಾಗಲ್ಲಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಅಗಲವಾಗಿದೆಯಲ್ಲ, ಬೇರು ಕ್ಲೀನಾಗಿ ಅಗಲವಾಗಿ ಹರಡ್ಕೊಳ್ಳೋಕ್ಕೆ ಈ ಇದು ಒಂದು ಪಾಟ್ ಬ್ಯಾಗ್ ಪಾಟ್ ಇದ್ದಂಗೆ ಇದು ಬ್ಯಾಗು ತುಂಬ ಚೆನ್ನಾಗಿ ಬೇರು ಅಗಲವಾಗಿ ಹರಡ್ಕೊಂಡು ನಮ್ಮ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದು ಮನೆ ಒಳಗಾದರೂ ಇಟ್ಕೋಬೋದು, ಹೊರಗಡೆನಾದರೂ ನೀವು ಇಟ್ಕೋಬೋದು. ನೋಡಿ, ನಿಮಗೆ ಮನೇಲಿ ಪಾಟ್ ಇಟ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಈ ಥರದೊಂದು ಬ್ಯಾಗ್ ತಂದು ಮಾಡಿ ಕೆಳಗಡೆ ಒಂದು ಪ್ಲಾಸ್ಟಿಕ್ ಸಣ್ಣ ತಟ್ಟೆನ ಇಟ್ಬಿಟ್ಟರೆ ನಾವು ನೀರು ಹಾಕಿದ್ದೆಲ್ಲ ಆ ತಟ್ಟೆ ಒಳಗೆ ಬೀಳುತ್ತೆ. ಆ ತಟ್ಟೆ ಆಮೇಲೆ ನಾವು ನೀರನ್ನ ಚೆಲ್ಬಿಟ್ಟು ಮತ್ತೆ ನಮ್ಮ ಗಿಡನ ಬೆಳೆಸ್ಕೋಬೋದು ಸ್ನೇಹಿತರೆ. ನೋಡಿ, ಈ ಥರದ್ದೊಂದು ಬ್ಯಾಗ್ನ ತಂದು ನೀವು ಗಿಡನ ಹಾಕೋದ್ರಿಂದ ನಿಮಗೆ ಪಾಟ್ ಥರದ ಒಂದು ಕೆಲಸ ತಪ್ಪುತ್ತೆ. ಆಮೇಲೆ ಪಾಟ್ಗಿಂತಲೂ ಇದು ಒಂಥರ ಅಗಲವಾಗಿ ಬೇರೆ ಅಗಲವಾಗಿ ಬರೋಕ್ಕೆ ಇದು ಪ್ಲಾಸ್ಟಿಕ್ ಬ್ಯಾಗು ತುಂಬ ಚೆನ್ನಾಗಿ ಸಹಾಯ ಮಾಡುತ್ತೆ ಸ್ನೇಹಿತರೆ. ನೋಡಿ, ನಾನು ಇವಾಗ ಒಂದು ಮೂರು ತೊಗೊಂಬಂದಿದ್ದೀನಿ. ಇದನ್ನು ನಮ್ಮ ಮನೇಲಿ ನಾನು ಒಳಗಡೆನೇ ಇಟ್ಕೊತೀನಿ. ಒಳ್ಳೆಯ ವಾಸ್ತು ಗಿಡನೇ ತೊಗೊಂಬಂದ್ಬಿಟ್ಟು ನಾನು ಈ ಗಿಡನ ನೆಡ್ತೇನೆ ಸ್ನೇಹಿತರೆ. ನೋಡಿ, ನಿಮಗೆ ಯಾವ ಗಿಡ ಇಷ್ಟ ಆಗುತ್ತೆ ಆ ಗಿಡನ ನೀವು, ನಿಮಗೆ ಯಾವ ಗಿಡ ಇಷ್ಟ ಆಗುತ್ತೆ ಆ ಗಿಡ ತಂದುಬಿಟ್ಟು ನೀವು ನಿಮ್ಮ ಗಿಡನ ಹಾಕ್ಬೋದು ಸ್ನೇಹಿತರೆ. ನೋಡಿ, ಈ ಥರದಲ್ಲಿ ನಾವು ಗಿಡನ ನೆಡ್ಬೋದು ಅನ್ನೋದ್ರ ಬಗ್ಗೆ ನಾನಿವತ್ತು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.